ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಜ್ಞಾಪಕ ಶಕ್ತಿ ಮನುಷ್ಯನಿಗೆ ನಷ್ಟವಾಗಲು, ಅದು ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ, ಹೆಣ್ಮಕ್ಳಿಗೆ ಗಂಡು ಮಕ್ಕಳಿಗೆ ಅವ್ರಿಗೂ ವಿದ್ಯಾಭ್ಯಾಸ ಉದ್ಯೋಗಕ್ಕೆ ಸಂಬಂಧಪಟ್ಟಂತೆ, ಸ್ತ್ರೀ ಪುರುಷ ಯಾರೇ ಆಗಿರ್ಬೋದು, ಅವರ ಜೀವನದ ಆ ಮನೆಯಲ್ಲಾಗಿರ್ಬೋದು, ಹೊರಗಡೆಯ ಅಥವಾ ಕೆಲಸ ಕಾರ್ಯಗಳ ಆಚರಣೆಯಲ್ಲಾಗಿರ್ಬೋದು, ಜ್ಞಾಪಕ ಶಕ್ತಿ ನಷ್ಟಕ್ಕೆ ಕಾರಣ ಏನು ಮತ್ತು ಆ ಜ್ಞಾಪಕ ಶಕ್ತಿಯ ನಷ್ಟಕ್ಕೆ ಇರ್ತಕ್ಕಂತಹ ಈ ಒಂದು ಅನುಕೂಲವನ್ನು ಮಾಡಿಕೊಳ್ಳೋದಕ್ಕೆ ಪರಿಹಾರ ಏನು, ಜ್ಞಾಪಕ ಶಕ್ತಿಯ ಹಾನಿಗೆ ಯಾವ ರೀತಿಯಾದಂಥ ಕಾರಣಗಳು ಉಂಟಾಗ್ತವೆ, ಏನು ಘಟನೆಗಳು ನಡೀತಾವೆ ಮತ್ತು ಪರಿಹಾರಗಳು ಏನು ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ಸರಳವಾಗಿ ತಿಳಿಯೋಣ. ಪ್ರತಿಯೊಬ್ಬರು ಕೂಡ ಮಕ್ಕಳು, ದೊಡ್ಡವರು, ರೋಗ ಇರ್ತಕ್ಕಂಥ, ರೋಗ ಇಲ್ಲದೇ ಇದ್ದವರು, ಯಾವುದೇ ವಯಸ್ಸಲ್ಲಿ ಯಾವುದೇ ಸಂದರ್ಭದಲ್ಲಿ ಕೂಡ ಖರ್ಚಿಲ್ಲದೆ ನಿಮ್ಮ ಸಮಸ್ಯೆಗಳನ್ನು ತಿಳ್ಕೊಂಡು ಪರಿಹಾರವನ್ನು ಕೂಡ ಸರಳವಾಗಿ ಮಾಡ್ಕೋಬೋದು. ಹಾಗಾಗಿ ಈ ವಿಡಿಯೋನ ಸಂಪೂರ್ಣವಾಗಿ ವೀಕ್ಷಿಸಿ. ವಿಡಿಯೋದ ನಂತರದಲ್ಲಿ ನಿಮಗೆ ಈ ವಿಡಿಯೋದಿಂದ ಲಭ್ಯ ಆಗಿರ್ತಕ್ಕಂಥ ಅನುಕೂಲದ ಬಗ್ಗೆ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಯಾರು ದೈವಿಕ ಆಚರಣೆಗಳನ್ನು ಮಾಡ್ತೀರಾ, ದೇವರ ಪೂಜೆ ಕೈಂಕರ್ಯಗಳನ್ನು ಮಾಡ್ತೀರಾ, ಭಕ್ತಿ ಆಚರಣೆ ಮಾಡ್ತೀರಾ, ಧ್ಯಾನ ಮಂತ್ರಜಪ ಇತ್ಯಾದಿ ಕಾರ್ಯಗಳನ್ನು ಮಾಡ್ತೀರಾ ಅಂಥವರು ಅವಶ್ಯವಾಗಿ ವಿಡಿಯೋನ ಲೈಕ್ ಮಾಡಿ. ಅನ್ಯರಿಗೂ ಕೂಡ ನಿಮಗೆ ಅನುಕೂಲ ಆಗ್ತಾ ಇದೆ, ಬೇರೆಯವ್ರಿಗೂ ಕೂಡ ಅನುಕೂಲ ಆಗಲಿ ಅಂದರೆ ಶೇರ್ ಮಾಡಿ. ಹಾಗೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಅವಶ್ಯವಾಗಿ ದೈವಿಕ ಆಚರಣೆ ಮಾಡ್ತಕ್ಕಂಥವ್ರು, ದೈವಭಕ್ತರು ಖಂಡಿತವಾಗಿಯೂ ಕೂಡ ಸಬ್ಸ್ಕ್ರೈಬ್ ಮಾಡಿ. ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ವಿಡಿಯೋ ನೋಟಿಫಿಕೇಷನ್ ತಕ್ಷಣ ಸಿಗುತ್ತೆ, ಹೊಸ ಹೊಸ ವೀಡಿಯೋಗಳನ್ನು ವೀಕ್ಷಿಸ್ಬೋದು. ಹೀಗೆಯೇ ಜ್ಞಾನವರ್ಧಕ ವೀಡಿಯೋಗಳು 3000ಕ್ಕೂ ಮಿಗಿಲಾಗಿ, 3500ಕ್ಕೂ ಮಿಗಿಲಾಗಿ ವೀಡಿಯೋಗಳು ಲಭ್ಯ ಇದೆ ಈ ಚಾನಲ್ನಲ್ಲಿ. ಅವಶ್ಯವಾಗಿ ಅನ್ಯ ವೀಡಿಯೋಗಳನ್ನು ಕೂಡ ವೀಕ್ಷಿಸಿ. ವೀಕ್ಷಿಸಿದ ನಂತರ ತಮಗೆ ಆದಂಥ ಅನುಕೂಲದ ಬಗ್ಗೆ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸ್ಬೋದು. ಸಮಸ್ಯೆ ಇದ್ದರೆ ತಮಗೆ 6364205078 ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್, ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್, ಎರಡು ರೀತಿಯಾಗಿ ಆಯಿಲ್ ಕೂಡ ಲಭ್ಯ ಇದೆ. ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು. ಹಾಗೆ ಯಂತ್ರ ರಚನೆ ಮಾಡಿಸ್ಬೋದು, ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಮಾಡಿಸ್ಬೋದು, ಕಾನೂನಾತ್ಮಕ ಸಮಸ್ಯೆಗಳಿದ್ರೂ ಕೂಡ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಈಗ ಹೇಳಿದಂಥ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡಿ. ಹಾಗೆಯೇ ಆರ್ಡರ್ ಮಾಡಲು ಕೂಡ ಇದೇ ಒಂದು ನಂಬರನ್ನು ಬಳಸ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತಾ ಈ ವಿಡಿಯೋದಲ್ಲಿ ಮುಂದುವರಿಯೋಣ. ಜ್ಞಾಪಕ ಶಕ್ತಿಯೇ ಮನುಷ್ಯನ ಜೀವಾಳ, ಮನುಷ್ಯನ ಉದ್ಧಾರ, ಅಳಿವು ಉಳಿವು ಎಂಬತಕ್ಕಂಥದ್ದು ಜ್ಞಾಪಕ ಶಕ್ತಿ ಆಧಾರದ ಮೇಲೆ ಇರ್ತಕ್ಕಂಥದ್ದು. ಮಕ್ಕಳ ವಿದ್ಯಾಭ್ಯಾಸಕ್ಕಾಗಲಿ, ಜೀವನದ ಅಭಿವೃದ್ಧಿಗಾಗಲಿ, ಚುರುಕುತನಕ್ಕಾಗಲಿ, ಯಾವುದೇ ಕಲೆ, ಚಟುವಟಿಕೆ, ಕ್ರೀಡೆ, ಹಾಗೆ ಯಾವುದೇ ರೀತಿಯಾದಂಥ ಒಂದು ಭಾಷಣ ಆಗಿರ್ಬೋದು, ಸ್ಪರ್ಧೆಗಳಾಗಿರ್ಬೋದು, ಯಾವುದೇ ರೀತಿಯಾದಂಥ ಒಂದು ಸ್ಪರ್ಧಾತ್ಮಕ ಎಕ್ಸಾಮ್ ಆಗಿರೋದು, ಯಾವುದೇ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಅವರಲ್ಲಿ ಜ್ಞಾಪಕ ಶಕ್ತಿ ಇದ್ದಂತಹ ಪಕ್ಷದಲ್ಲಿ ಮೇಲ್ಗೈ ಸಾಧಿಸಲು ಸಾಧ್ಯ. ಎಲ್ಲ ಮಕ್ಕಳು ಕೂಡ ಆ ಆತ್ಮವನ್ನು ಹೊಂದಿರೋದೆ, ಎಲ್ಲರಿಗೂ ಕೂಡ ಜೀವಾತ್ಮ ಇರೋದೆ, ಎಲ್ರಿಗೂ ಕೂಡ ಮೆದುಳು ಇರೋದೆ, ವಿಷಯಗಳು ಇರೋದೆ. ಹಾಗಾಗಿ ಯಾರಲ್ಲಿ ಜೀವದ ಶ್ರಮಿಕ ಕಾರ್ಯ ಇರುತ್ತೆ ಅವರಲ್ಲಿ ಹೆಚ್ಚಿನ ಅಧಿಕ ಫಲ ಇರುತ್ತೆ. ಇಷ್ಟು ಮಾತ್ರ ವ್ಯತ್ಯಾಸ. ಹಾಗಿದ್ದಾಗ ಒಂದು ಜ್ಞಾನಶಕ್ತಿ ಹೆಚ್ಚಾಗಲಿಕ್ಕೆ ಜೀವದ ಶ್ರಮ ಕೂಡ ಮುಖ್ಯ ಆಗಿರುತ್ತೆ. ಆದಾಗ್ಯೂ ಕೂಡ ಯಾವುದೇ ರೀತಿಯಾದಂತಹ ಬಾಧೆಗಳ ಕಾರಣದಿಂದ ಜ್ಞಾಪಕ ಶಕ್ತಿ ಇಲ್ಲ, ವಿದ್ಯಾಭ್ಯಾಸದಲ್ಲಿ ಅನುಕೂಲ ಇಲ್ಲ ಅಂದರೆ ಅದಕ್ಕೆ ಹಿಂದಿನ ಜನ್ಮದ ಕರ್ಮಫಲಗಳು ಕಾರಣ ಇರುತ್ತೆ. ಆದಾಗ್ಯೂ ಕೂಡ ಈ ಜನ್ಮದಲ್ಲಿ ಅಂತಹ ಸಂದರ್ಭ ಆದಾಗ ಮಿದುಳಿನಲ್ಲಿ ವಿಶೇಷವಾಗಿ ವಿಷಯಗಳು ಸಂಗ್ರಹ ಆಗ್ತಕ್ಕಂಥದ್ದೇ ಮಿದುಳಿನಲ್ಲಿ. ಆ ಮಿದುಳಿನಲ್ಲಿ ಏನು ಘಟನೆಗಳು ನಡೀತಾವೆ ಅನ್ನೋದನ್ನು ಮಕ್ಕಳಿಗೆ ಮಾತ್ರ ಅಲ್ಲದೆ ಹೆಣ್ಮಕ್ಳಾಗಿರೋದು, ಗಂಡ್ಮಕ್ಳಾಗಿರೋದು, ಯೌವನಾವಸ್ಥೆ ಆದರೂ ಸರಿಯೇ ಅಥವಾ ಅದಕ್ಕಿಂತ ಹೆಚ್ಚಿನ ವಯಸ್ಸಿನ ಸಂದರ್ಭ ಆದರೂ ಸರಿಯೇ, ಮದುವೆ ಆಗಿರ್ಬೋದು ಅಥವಾ ಜಾಬ್ ಮಾಡಿರ್ಬೋದು, ಉದ್ಯೋಗವನ್ನು ಮಾಡ್ತಾ ಇರ್ಬೋದು, 30, 40, 50, 60 ಈ ರೀತಿಯಾದಂಥ ಯಾವುದೇ ವರ್ಷದಲ್ಲಾಗಿರ್ಬೋದು, ಅಥವಾ ಇನ್ನೂ ಕೂಡ ಆರೋಗ್ಯ ಚೆನ್ನಾಗಿದೆ, ಆಯಸ್ಸು ಚೆನ್ನಾಗಿದೆ ಅಂತಹ ಸಂದರ್ಭದಲ್ಲೂ ಕೂಡ ಅವರಿಗೆ ಅನಾರೋಗ್ಯ ಸಮಸ್ಯೆಗಳು ಬಾಧಿಸ್ತಾ ಜ್ಞಾಪಕ ಶಕ್ತಿಯ ಕೊರತೆ ಆಗ್ತಾ ಇದೆ ಅಂದರೆ ಕೂಡ ಈ ಒಂದು ನಾನೀಗ ಹೇಳ್ತಕ್ಕಂಥ ಲಕ್ಷಣಗಳು ಮಿದುಳಿನಲ್ಲಿ ಕಂಡುಬರುತ್ತೆ. ಅದರ ಲಕ್ಷಣಗಳನ್ನು ತಿಳಿದ ನಂತರ ಪರಿಹಾರವನ್ನು ಮಾಡ್ಕೊಳ್ತಕ್ಕಂಥದ್ದು ಹೇಗೆ ಅನ್ನೋದನ್ನು ನಾನು ನಂತರದಲ್ಲಿ ತಿಳಿಸ್ತೇನೆ. ಮೊದಲು ಯಾವ್ಯಾವ ರೀತಿಯಾದಂಥ ಲಕ್ಷಣಗಳಿರುತ್ತೆ ಅನ್ನೋದನ್ನು ಗಮನಿಸಿ. ಅವ್ರಿಗೆ ಆ ರೀತಿಯಾಗಿ ಲಕ್ಷಣಗಳಿದ್ದರೆ, ಮನುಷ್ಯನಿಗೆ ಹೆಚ್ಚಿನ ಮಟ್ಟದ ಸಮಸ್ಯೆ ಇದ್ದರೆ ಆ ಮನುಷ್ಯನೇ ಸ್ವಯಂ ಪತ್ತೆ ಮಾಡಲಿಕ್ಕೆ ಆಗೋದಿಲ್ಲ. ಆ ಕಾರಣದಿಂದಾನೇ ಅವರಿಗೆ ಯಾವುದೋ ಒಂದು ಕೀ ಇಟ್ಟರೆ ಮರ್ತೋಗೋದು, ಒಂದು ಬೈಕ್ ಕೀ ಆಗಿರ್ಬೋದು, ಮನೆ ಕೀ ಆಗಿರ್ಬೋದು, ಬೀರುವಿನ ಕೀ ಆಗಿರ್ಬೋದು, ಒಂದು ಪೆನ್ನು ಪೆನ್ಸಿಲ್ ಆಗಿರ್ಬೋದು, ಅಥವಾ ಇನ್ಯಾವುದೋ ಒಂದು ವಸ್ತು ಆಗಿರ್ಬೋದು, ದುಡ್ಡೇ ಇಟ್ಟಿರ್ಬೋದು, ಅಥವಾ ಒಡವೆ ವಸ್ತುವನ್ನೇ ಇಟ್ಟಿರ್ಬೋದು, ಯಾವುದಾದ್ರೂ ಮನೆಯಲ್ಲಿ ಇರ್ತಕ್ಕಂಥ ಥಿಂಗ್ಸ್ಗಳನ್ನೇ ತೆಗೆದು ಅಲ್ಲಿಂದ ತೆಗೆದು ಇಲ್ಲಿಗೆ ಇಟ್ಟಿರ್ಬೋದು. ಅಂಥ ಸಂದರ್ಭದಲ್ಲಿ ಅವರಿಗೆ ಈ ಸಮಸ್ಯೆಗಳು, ಮಿದುಳಿನಲ್ಲಿ ಈ ಸಮಸ್ಯೆಗಳಾಗೋ ಕಾರಣ ಅವರಿಗೆ ಗೊತ್ತಾಗೋದಿಲ್ಲ. ಅದರಿಂದಾಗಿ ಬೇರೆಯವರು ವೀಕ್ಷಿಸಬೇಕು. ನನಗೆ ತಲೆನೋವಾಗಿದೆ, ನನಗೆ ತಲೆ ಬಾಧೆ ಆಗಿದೆ, ನನಗೆ ತಲೆ ಊತ ಬಂದಿದೆ, ಅಥವಾ ನನಗೆ ತಲೆಯಲ್ಲಿ ಶೀತಗಟ್ಟಿದೆ, ಅಥವಾ ನನ್ನ ತಲೆ ಒಂದು ರೀತಿಯಾಗಿ ಜೊಮ್ಮು ಹಿಡಿದಂತೆ ಆಗಿದೆ, ನನ್ನ ತಲೆ ಒಂದು ರೀತಿಯಾಗಿ ಗಟ್ಟಿ ಆಗಿದೆ, ನನ್ನ ತಲೆ ಒಂದು ರೀತಿಯಾಗಿ ಭಾರವಾಗಿದೆ, ತೂಕ ಆಗಿದೆ, ಬಾಧೆಗೆ ಒಳಗಾಗಿದೆ, ಮುಟ್ಟಿದ್ರೆ ನೋವಾಗುತ್ತೆ, ಈ ರೀತಿಯಾದಂಥ ಹಲವು ಲಕ್ಷಣಗಳನ್ನು ಹೇಳ್ಬೋದು. ಈ ರೀತಿಯಾದ ಒಬ್ರಿಗೂ ಕೂಡ ಬೇರೊಬ್ಬರಿಗೂ ಕೂಡ ಬೇರೆ ಬೇರೆ ಲಕ್ಷಣಗಳು ಕಂಡುಬರುತ್ತೆ. ಏಕಸಮಾನವಾದಂಥ ಲಕ್ಷಣಗಳು ಇರೋದಿಲ್ಲ. ಈ ಮನುಷ್ಯನಿಗೆ ಶೀತ ಆದಂಥ ಸಂದರ್ಭದಲ್ಲಿ ಹೀಗೆ ತಲೆ ಮಿದುಳು ಊದ್ಕೊಂಡಿರುತ್ತೆ. ಆ ಸಂದರ್ಭದಲ್ಲಿ ಗಮನಿಸಿ, ನರಗಳು ಊದ್ಕೊಂಡಿರ್ತವೆ. ಶೀತ ಹೆಚ್ಚಾದಂಥ ಸಂದರ್ಭದಲ್ಲಿ ಸೆಲ್ಗಳು, ಈಗ ಗಿಡಕ್ಕೆ ನೀರು ಹಾಕಿದ್ರೆ ಅದು ಹೇಗೆ ಶೈತ್ಯಾಂಶವನ್ನು ಹೀರ್ಕೊಂಡು ಎಲೆಗಳಲ್ಲಿ ದಷ್ಟಪುಷ್ಟತೆ ಕಾಣಿಸುತ್ತೆ, ಹಾಗೆ ಮನುಷ್ಯನಲ್ಲಿ ಶೀತವನ್ನು ಹೀರ್ಕೊಂಡಾಗ, ಅಂದರೆ ನೀರು ಕುಡಿದಂಥ ಸಂದರ್ಭದಲ್ಲಿ ಆ ನೀರಿನ ಶೈತ್ಯಾಂಶ ನರಮಂಡಲಕ್ಕೆ ಹೋಗಿ ಅಲ್ಲಿರ್ತಕ್ಕಂಥ ಮಾಂಸಖಂಡಗಳು ಕೂಡ ಏನಾಗುತ್ತೆ, ನೀರನ್ನು ಹಾಕಿದ್ರೆ, ಬತ್ತೋಗಿರ್ತಕ್ಕಂಥ ಗಿಡಕ್ಕೆ ನೀರನ್ನು ಹಾಕಿದ್ರೆ ಆ ಎಲೆಗಳು ಕಾಂಡಗಳು ಹೇಗೆ ದಷ್ಟಪುಷ್ಟವಾಗಿ ಬೆಳೀತಾವೆ ಮತ್ತು ಕಾಣ್ತಾವೆ, ನೋಡಲಿಕ್ಕೂ ಕೂಡ ಸುಂದರವಾಗಿರ್ತಾವೆ. ಹಾಗೆಯೇ ಈ ಒಂದು ನರಮಂಡಲ ಕೂಡ ದಷ್ಟಪುಷ್ಟವಾಗ್ತವೆ ಮತ್ತು ಬಾಧೆಗೆ ಕೂಡ ಒಳಗಾಗ್ತವೆ. ಮನುಷ್ಯನಿಗೆ ಆರೋಗ್ಯಪೂರ್ಣ ಸ್ಥಿತಿ ಇದ್ದರೆ ಮಾತ್ರ ಆ ಮೆದುಳು ಸರಿಯಾಗಿ ಕಾರ್ಯ ಮಾಡೋದು, ಇಲ್ದಿದ್ರೆ ಕಾರ್ಯ ಮಾಡೋದಿಲ್ಲ, ಬಾಧೆಗೆ ಒಳಗಾಗುತ್ತೆ. ಈಗ ಅಂಥ ಸಂದರ್ಭದಲ್ಲಿ ಮಿದುಳನ್ನು ನೀವು ಗಮನಿಸಿದರೆ ಅದು ಭಾರ ಆಗಿರ್ತಕ್ಕಂಥದ್ದು, ಕುತ್ತಿಗೆ ಬಗ್ಗಿಸ್ಲಿಕ್ಕೆ ಆಗ್ತಾ ಇಲ್ಲ, ಅಷ್ಟು ತಲೆನೋವು ಬರ್ತಾ ಇದೆ, ಅಷ್ಟು ಕಣ್ಣು ಬರ್ತಾ ಇದೆ, ಅಷ್ಟು ಕಿವಿ ನೋವು ಬರ್ತಾ ಇದೆ, ಅಥವಾ ಆ ಮಿದುಳೆ ಬಾಧೆ ಆಗ್ತಾ ಇದೆ, ಅಥವಾ ಕುತ್ತಿಗೆ ನೋವಿದೆ, ಹಲ್ಲುಗಳು ನೋವಿದೆ, ನಾಲ್ಗೆಯಲ್ಲಿ ನೋವಿದೆ, ಮಾತನಾಡಲಿಕ್ಕೆ ಆಗ್ತಾ ಇಲ್ಲ, ಅಥವಾ ಒಸಡುಗಳಲ್ಲಿ ನೋವಿದೆ, ಈ ರೀತಿಯಾದಂಥ ನೋವುಗಳ ಬಗ್ಗೆ ಹೇಳ್ತಾ ಇರ್ತಾರೆ.
ಮಕ್ಕಳಿಗೆ ಒಂದು ರೀತಿಯಾಗಿ ತಲೆ ಮಿದುಳಿನ ಕ್ಷೇತ್ರಗಳೇನಿರುತ್ತೆ ಅದು ಒಂದು ರೀತಿಯಾಗಿ ಪ್ಲಾಸ್ಟಿಕ್ ಆವರಣದಿಂದ ಬಂಧಿಸಿದಂತೆ ಆಗಿರುತ್ತೆ. ಅಥವಾ ಯಾರೇ ವಯಸ್ಸಿನ ಮಕ್ಕಳಾಗಿರ್ಬೋದು, ಸ್ತ್ರೀ ಪುರುಷರು ಯಾರಿಗೆ ಆಗಿರ್ಬೋದು, ಒಂದು ರೀತಿಯಾಗಿ ಒಂದು ಪ್ಲೇಟ್, ಒಂದು ಸ್ಟೀಲ್ ತಟ್ಟೆಗಳನ್ನು ಪೂರ್ತಿ ಕವರ್ ಮಾಡಿದ್ರೆ ಹೇಗಾಗುತ್ತೆ, ಆ ರೀತಿಯಾಗಿ ಒಂದು ವಾಯುವಿನಿಂದ ಮಿದುಳು ಕವರ್ ಆಗಿರ್ತಕ್ಕಂಥದ್ದಾಗುತ್ತೆ. ಅದರಿಂದ ಏನಾಗುತ್ತೆ, ಈ ಶೀತ ಹೆಚ್ಚಾಗಿದ್ರೆ ಇಡೀ ನರಮಂಡಲ ಊದಿರುತ್ತೆ. ಒಂದು ವೇಳೆ ಮೈಂಡ್ ಬ್ಲಾಕ್ ಆಗೋದಾದರೆ ಮರವು, ಜ್ಞಾಪಕ ಶಕ್ತಿ ಇಲ್ಲದ ಮರವು ಬರ್ತಕ್ಕಂಥದ್ದು, ಜ್ಞಾಪಕ ಶಕ್ತಿ ಇಲ್ಲದಂತೆ ಆಗೋದಕ್ಕೆ ಒಂದು ರೀತಿಯಾಗಿ A4 size sheet ಅಥವಾ ಒಂದು ಬಿಳಿ ಪ್ಲಾಸ್ಟಿಕ್ಕಲ್ಲಿ ಒಟ್ಟಾರೆ ಒಂದು ಪ್ಲಾಸ್ಟಿಕ್ಕು, ಗಟ್ಟಿ ಪ್ಲಾಸ್ಟಿಕ್ಕು ಅಥವಾ ಒಂದು ಸ್ಟೀಲ್ ತಟ್ಟೆ, ಈ ಒಂದು ರೀತಿಯಾಗಿ ಲೇಪನಗಳು ಏನಿರ್ತಾವೆ, ಒಂದು ಕಂಚಿನ ಹಾಳೆಗಳ ಆಗಿರ್ಬೋದು, ಬೆಳ್ಳಿ ಹಾಳೆಗಳಾಗಿರ್ಬೋದು, ಈ ಹಾಳೆಗಳ ಮೂಲಕ ಮಿದುಳನ್ನು ಪ್ಲಾಸ್ಟ್ ಮಾಡಿದ್ರೆ, ಅಂದರೆ ಈಗ ನೀವು ಮನೆಯ ಗೋಡೆಯನ್ನು ಸಿಮೆಂಟೆಲ್ಲ ಹಾಕಿಸಿ ಪ್ಲಾಸ್ಟ್ ಮಾಡಿಸ್ತೀರಲ್ವಾ, ಅದೇ ರೀತಿಯಾಗಿ ಮಿದುಳನ್ನು ಪ್ಲಾಸ್ಟ್ ಮಾಡಿದ್ರೆ, ಯಾವುದು ಒಂದು ಪೇಪರನ್ನು ಹಾಕಿಯೋ ಪ್ಲಾಸ್ಟಿಕ್ ಹಾಕುವ ಮೂಲಕನೋ ಅಥವಾ ಒಂದು ಬೆಳ್ಳಿ ತಗಡು ಅಥವಾ ಕಂಚಿನ ತಗಡು, ಈ ರೀತಿಯಾಗಿ ಯಾವುದೋ ಒಂದು ಲೇಪನ ಒಂದು ರೀತಿಯಾಗಿ ಹಾಳೆ ರೂಪದಲ್ಲಿ ಇರ್ತಕ್ಕಂಥದ್ದನ್ನು ನಿಮ್ಮ ಮಿದುಳಿಗೆ ಪ್ಲಾಸ್ಟ್ ಮಾಡಿದ್ರೆ ಹೇಗೆ ಒಂದು ರೀತಿಯಾಗಿ ಮಿದುಳು ಸ್ಟಕ್ ಆದಂತೆ ಆಗುತ್ತೆ, ಆ ರೀತಿಯಾಗಿ ಮಿದುಳಿನ ಒಳಗಡೆ ಆಗಿರುತ್ತೆ. ಅದರಿಂದಾಗಿ ಹೆಚ್ಚು ಮಕ್ಕಳು ಯಾರು ಓದ್ತಾರೆ, ನಾವು ಓದಿದ್ವಿ ಓದಿದ್ವಿ, ಎಕ್ಸಾಮ್ ಬರೆಯೋ ಟೈಮಲ್ಲೇ ಮೈಂಡ್ ಬ್ಲಾಕ್ ಆಗಿಬಿಡ್ತು, ನನಗೇನು ಗೊತ್ತಾಗಲಿಲ್ಲ ಅಂತ. ಆ ಸಂದರ್ಭದಲ್ಲಿ ಕಿವಿಯವರೆಗೂ ಸೇರ್ಪಡಿಸಿ ವಾಯು ಸಂಚಾರ ಸರಿಯಾಗಿ ಆಗ್ತಾ ಇರೋದಿಲ್ಲ. ಆ ಸಂದರ್ಭದಲ್ಲಿ ಕೆಟ್ಟ ವಾಯು ತಲೆ ಬುರುಡೆಗೆ ಮೇಲಿನ ಒಂದು ಆವರಣ ಏನಿರುತ್ತೆ ಆ ಆವರಣ ಎಲ್ಲವನ್ನು ಕೂಡ ಕವರ್ ಮಾಡಿರ್ತಾವೆ. ಯಾವ ರೀತಿಯಾಗಿ ಕವರ್ ಮಾಡಿರ್ತಾವೆ, ನಾನು ಮೊದಲೇ ಹೇಳ್ದಾಗೆ ಒಂದು A4 size sheet ಪೇಪರನ್ನು ಪೂರ್ತಿ ಹಾಕಿ ಪ್ಲಾಸ್ಟ್ ಮಾಡಿದಂತೆ ಆಗಿರುತ್ತೆ, ಅಥವಾ ಒಂದು ಪ್ಲಾಸ್ಟಿಕ್ಕನ್ನು ಪ್ಲಾಸ್ಟ್ ಮಾಡಿದಂತೆ, ಒಂದು ರೀತಿಯಾಗಿ ಗಾರೆ ಹಾಕಿದಂತೆ ಆಗುತ್ತೆ. ಯಾಕೆ ಗಾರೆ ಹಾಕಿದಂತೆ ಆಗುತ್ತೆ ಅಂದರೆ, ನಿಮ್ಮ ತಲೆ ಕೂದಲಿನ ಆ ಹುಟ್ಟತಕ್ಕಂಥ ಕ್ಷೇತ್ರಗಳೇನಿದೆ, ಈಗ ಎಣ್ಣೆ ಹಾಕಿದ್ರೆ ಹೀರ್ಕೊಳ್ಳುತ್ತೆ, ಅಥವಾ ಬಿಸಿಲಲ್ಲಿ ಬೆವರು ಬಂದರೆ ಆ ಬೆವರು ಬುರುಡೆ ಕೂದಲುಗಳೇನಿರ್ತಾವೆ ಆ ಕೂದಲುಗಳ ಮುಖಾಂತರ ಹೊರಗಡೆ ಬರುತ್ತೆ ಬೆವರು. ಆ ಕ್ಷೇತ್ರವನ್ನು ಏನು ಮಾಡ್ತಾ ಕ್ಲೋಸ್ ಮಾಡ್ತಾ. ಹೇಗೆ ಕ್ಲೋಸ್ ಮಾಡ್ತಾವೆ, ಕೆಟ್ಟ ವಾಯು ಹೋಗಿ ಮಿದುಳಿನಾದ್ಯಂತ ಸಂಗ್ರಹ ಆಗುತ್ತೆ. ಅಂದರೆ ಕೆಟ್ಟ ವಾಯು ಅದು ನಿಮ್ಗೆ ಗೊತ್ತಾರೆ ನೆಗೆಟಿವಿಟಿ. ಅಂತಹ ಸಂದರ್ಭದಲ್ಲಿ ಯಾವಾಗ ಕೆಟ್ಟ ವಾಯು ಹೋಗುತ್ತೆ, ಅದು ದೋಷದ ಕಾರಣದಿಂದ ಇರ್ಬೋದು, ಫಾಲ್ತು ಇರ್ಬೋದು, ಬೇರೆ ಯಾವುದಾದ್ರೂ ಕಾರಣ ಇರ್ಬೋದು. ಆ ಕಾರಣ ಇದ್ದಂಥ ಸಂದರ್ಭದಲ್ಲಿ ಅಂಥ ಕೆಟ್ಟ ವಾಯು ಒಬ್ಬ ಮನುಷ್ಯನ ಮಿದುಳಿಗೆ ಪ್ರವೇಶ ಮಾಡಿದಂಥ ಸಂದರ್ಭದಲ್ಲಿ ಆ ಮಿದುಳು ಬ್ಲಾಕ್ ಆಗ್ತಕ್ಕಂಥದ್ದು. ಹೇಗೆ ಬ್ಲಾಕ್ ಆಗುತ್ತೆ, ನಾನು ಮೊದಲೇ ಹೇಳಿದೆ ಗಾರೆ ಹಾಕಿದಂತೆ ಆ ಕೆಟ್ಟ ವಾಯು ಕೂತ್ಕೊಬಿಡುತ್ತೆ. ಆಗ ಯಾವುದೇ ಮನುಷ್ಯನಿಗೆ ಓದಿದಂಥ ನೆನಪು ಬರಲಿಕ್ಕೆ ಸಂಕಲ್ಪಗಳು ಆ ಒಂದು ರಂಧ್ರಗಳ ಮೂಲಕ ಪ್ರವೇಶ ಮಾಡೋದಿಲ್ಲ. ಅದರಿಂದಾಗಿ ತಲೆ ಕೂದಲು ಬೋಳ ಆಗಿದ್ರೆ ಹೇಗೆ ಅವರ ಬುದ್ಧಿ ಕಾರ್ಯ ಮಾಡುತ್ತೆ, ಅದ್ರ ಬಗ್ಗೆ ಕೂಡ ಒಂದು ವಿಡಿಯೋ ಮಾಡಿದ್ದೇನೆ. ಆಗ ಬುದ್ಧಿ ತಿಳುವಳಿಕೆ ಅವರಿಗೆ ಬರೋದಿಲ್ಲ. ಯಾಕೆಂದರೆ ಯಾವುದೇ ವಿಷಯಗಳು, ಸಂಕಲ್ಪಗಳು ಮಿದುಳಿನ ವರೆಗೂ, ಆ ನರಮಂಡಲದವರೆಗೂ ಕೂಡ ತಲುಪ್ತಾ ಇರೋದಿಲ್ಲ. ಒಂದು ರೀತಿಯಾಗಿ ಪ್ಲಾಸ್ಟ್ ಮಾಡಿದಂತೆ, ಗಾರೆ ಹಾಕಿದಂತೆ ಆಗಿರುತ್ತೆ.
ಈ ತಲೆ ಕೂದಲು ಉದುರೋಗಿರ್ತಕ್ಕಂತಹ ಆ ಸ್ಥಿತಿಯನ್ನು ನೋಡಿದ್ರೆ ಅದೇ ರೀತಿಯಾಗಿ ಮೆದುಳಿನ ಒಳಗಡೆ ಬ್ಲಾಕ್ ಆದಂತೆ ಆಗಿರುತ್ತೆ. ಅಂದರೆ ಪೂರ್ಣ ವಾಯು ಕಿವಿಯವರೆಗೂ ಕೂಡ, ಕಿವಿ ಕೂಡ ಗಾಳಿ ಸಂಚಾರವನ್ನು ತಗೊಳ್ಳುತ್ತೆ. ಆದರೆ ಆ ಟೈಮಲ್ಲಿ ಕಿವಿಯಲ್ಲೂ ಕೂಡ ಗಾಳಿ ಸಂಚಾರ ಆಗ್ತಾ ಇರೋದಿಲ್ಲ ಮನುಷ್ಯರಿಗೆ. ಯಾರು ಕೀ ಮರಿತಾರೆ, ಹಣ ಮರಿತಾರೆ, ಅಥವಾ ಹೇಳಿದ ಮಾತನ್ನೇ ನಾನು ಮಾತೇ ಆಡಿಲ್ಲ, ನಾನು ಈ ಥರ ನೀನು ಸುಳ್ಳು ಹೇಳ್ತಾ ಇದ್ದೆ ಅಂತ ಹೇಳ್ತಾರೆ. ಬೇಕಾದ್ರೆ ಅದನ್ನು ನೀವು ಟೈಪ್ ಮಾಡ್ಕೊಂಡಿರಿ ಅಥವಾ ಒಂದು ವೀಡಿಯೋನೇ ಮಾಡ್ಕೊಂಡಿರಿ. ಅಂತಹ ಸಂದರ್ಭದಲ್ಲಿ ಅದನ್ನೇನಾದರೂ ತೋರಿಸಿ, ಓಹೋ ಹೇಳಿದ್ನ ಏನೋ ಅನ್ಬೋದಷ್ಟೇ, ಆದರೆ ಅವರು ಒಪ್ಕೊಳ್ಳೋದಿಲ್ಲ. ಆದರೆ ಯಾಕೆ ಅಂದರೆ ಅವರಿಗೆ ಒಂದು ರೀತಿಯಾಗಿ ಮೈಂಡು ಬ್ಲಾಕಾಗಿ ಹೋಗ್ಬಿಟ್ಟಿರುತ್ತೆ. ಆ ಸಂದರ್ಭದಲ್ಲಿ ನಾನು ಹೇಳಿದ್ದೆ ಅನ್ನುವ ನೆನಪು ಕೂಡ ಅವರಿಗೆ ಇರೋದಿಲ್ಲ. ಕೀ ಇಲ್ಲಿಟ್ಟಿದ್ದೆ ಅಥವಾ ಈ ಬಿಟ್ಟಿದ್ದೆ ಎಂಬತಕ್ಕಂಥ ನೆನಪು ಕೂಡ ಇರೋದಿಲ್ಲ. ವಿದ್ಯಾರ್ಥಿಗಳು ಕೂಡ ಅಷ್ಟೇ, ನಾನು ಆ ಸಮಯದಲ್ಲಿ ಓದಿದ್ದೆ ಅನ್ನೋದು ಕೂಡ ಅವರಿಗೆ ಆಗ ನೆನಪು ಬರೋದಿಲ್ಲ. ಅದರಿಂದಾಗಿ ನಂತರದಲ್ಲಿ ಯಾರಾದರೂ ಎಕ್ಸಾಮ್ ಬರೆದು ಹೊರಗಡೆ ಬಂದರೆ, ಓ ಈಗ ನೆನಪು ಬರ್ತಾ ಇದೆ ಅಂತಾರೆ. ಯಾರಾದರೂ ಮಕ್ಕಳ ವಿದ್ಯಾಭ್ಯಾಸ ಹಾಳಾಗಲಿ ಅಂತ ಬಂಧನ ಮಾಡಿದರೆ, ಅಥವಾ ಯಾರ್ದಾದ್ರೂ ಸಂಸಾರ ಹಾಳಾಗಲಿ ಅಂತ ಬಂಧನ ಮಾಡಿದರೆ ಬುದ್ಧಿ ಹಾಳಾಗಬೇಕಲ್ವಾ? ಬುದ್ಧಿ ನಾಶಯ ನಾಶಯ, ಬುದ್ಧಿ ಬಂಧಯ ಬಂಧಯ, ಈ ರೀತಿಯಾಗಿ ಎಲ್ಲ ಮಂತ್ರವನ್ನು ಜಪ ಮಾಡಿ ಅದನ್ನು ಬುದ್ಧಿ ಬಂಧನ ಮಾಡ್ತಾರೆ. ಬುದ್ಧಿ ನಾಶಯ ನಾಶಯ, ಶತ್ರು ಬುದ್ಧಿ ನಾಶಯ, ಈ ರೀತಿಯಾಗಿ ನಾಶವನ್ನು ಮಾಡ್ತಕ್ಕಂತಹ ಮಂತ್ರಗಳು ಉಚ್ಚಾರಣೆಯನ್ನು ಮಾಡಿ ಆ ಬಂಧನವನ್ನು ಮಾಡಿರ್ತಾರೆ. ಆ ಸಂದರ್ಭದಲ್ಲಿ ಈ ಒಂದು ಕರ್ಮದ ಫಲದ ಕಾರಣದಿಂದ, ಆತ್ಮದ ಕಾರಣದಿಂದ, ವಾಮಾಚಾರದ ಕಾರಣದಿಂದ, ದೋಷದ ಕಾರಣದಿಂದ, ಇತ್ಯಾದಿ ಫಾಲ್ತು ಆತ್ಮಗಳ ಕಾರಣದಿಂದ, ಅಥವಾ ಮುಂದಿನ ಜನ್ಮದಲ್ಲಿ ಹುಟ್ಟೋಣ ಅಂತ ಲೆಕ್ಕಾಚಾರಕ್ಕೋಸ್ಕರ ಸೃಷ್ಟಿ ಮಾಡ್ಕೊಳ್ತಕ್ಕಂಥವರ ಬುದ್ಧಿಯ ಕಾರಣದಿಂದ ಆತ್ಮಗಳ ಹಾವಳಿಯಾಗಿ ಆಗೇನಾಗುತ್ತೆ, ಕೆಟ್ಟವಾಯು ಮಿದುಳಿನ ಒಳಭಾಗದಲ್ಲಿ ಪೂರ್ಣ ಆವರಣಗಳಾದ್ಯಂತ ಪ್ಲಾಸ್ ಹಾಕ್ತಂದೆ ಕವರ್ ಆಗುತ್ತೆ. ಈ ರೀತಿ ಆದಾಗ ಒಂದು ಮಿದುಳಿಗೆ ಗಟ್ಟಿ ಆಗ್ತಕ್ಕಂಥದ್ದು. ನಾನು ವಿಡಿಯೋದಲ್ಲಿ ಪ್ರಥಮವಾಗಿ ಮೊದಲೇ ಹೇಳ್ದಾಗೆ ಒಂದು ಪ್ಲಾಸ್ಟರ್ ಹಾಕದ ಅಂಥ ಸಂದರ್ಭದಲ್ಲಿ ತೂಕ ಆದಂತೆ ಆಗ್ತಕ್ಕಂಥದ್ದು, ವಿಷಯಗಳು ಬರೋದಿಲ್ಲ. ವಿಷಯಗಳು ಸರಿಯಾಗಿ ಬರೋದಿಲ್ಲ ಅಂದರೆ ಮನುಷ್ಯನಿಗೆ ಏನು ನಡೀತಾ ಇದೆ, ಏನು ಮಾತಾಡಬೇಕು, ಏನು ಆಲೋಚನೆ ಮಾಡಬೇಕಪ್ಪ, ಏನು ನನ್ನ ಜೊತೆ ಏನು ಘಟನೆಗಳು ನಡೀತಾ ಇದೆ ಅದೇ ಕೂಡ ಗೊತ್ತಾಗೋದಿಲ್ಲ. ಅದಕ್ಕೆ ಮಿದುಳು ಬಂಧನ ಅಂತ ಕೂಡ ಕರೀತಾರೆ, ಬುದ್ಧಿ ಬಂಧನ ಅಂತ ಕೂಡ ಕರೆಯಲಾಗುತ್ತೆ. ಈ ರೀತಿ ಇದ್ದಂಥ ಸಂದರ್ಭದಲ್ಲಿ ಯಾವಾಗ ಮೈಂಡ್ ಅದು ಬ್ಲಾಕ್ ಆಗಿರುತ್ತೆ ಅಂಥ ಸಂದರ್ಭದಲ್ಲಿ ನೀವು ಗಮನಿಸಿ, ಬೆರಳಿನ ತುದಿ ಭಾಗಗಳನ್ನು ನೀವು ಎಣ್ಣೆ ಹಚ್ಚಿ ತಲೆ ಕೂದಲಿಗೆ ಮಸಾಜ್ ಮಾಡಿದ್ರೆ ಹೇಗೆ ತಲೆ ಕೂದಲುಗಳು ಉತ್ಪನ್ನವಾಗ್ತವೆ ಅನ್ನೋದನ್ನು ನೀವು ಟಿವಿನಲ್ಲೂ ನೀವು ನೋಡಿರ್ತೀರಾ. ಹೀಗೆ ಎಣ್ಣೆ ಈ ಥರ ಹಾಕೋದು ಅಂಥೇಳಿ ಮಸಾಜ್ ಸೆಂಟರ್ಗಳೇನಿರ್ತಾವೆ, ತಲೆ ಕೂದಲಿಗೆ ಎಣ್ಣೆ ಹಚ್ತಕ್ಕಂಥದ್ದು, ಅಲ್ಲಿ ಕೂಡ ನೀವು ಅವ್ರಿಗೆ ಮಸಾಜ್ ಮಾಡೋದು ನೋಡಿರ್ತೀರಾ. ಅಥವಾ ನಿಮ್ಮ ಮನೆಯಲ್ಲಿ ಹಿರಿಯರು ಯಾರು ಇರ್ತಾರೆ, ಅವ್ರ ಮಕ್ಕಳಿಗೆ ತಲೆ ಕೂದಲಿಗೆ ಎಣ್ಣೆ ಹಾಕೋದಾದರೆ ಆ ಬೆರಳುಗಳ ಆಡಿಸ್ತಾ ಎಣ್ಣೆಯನ್ನು ಹಚ್ಚಿ ಆ ತಲೆ ಕೂದಲೆಲ್ಲ ಕೂಡ ಮಸಾಜ್ ಮಾಡ್ತಕ್ಕಂಥದ್ದನ್ನು ನೀವು ನೋಡ್ತೀರಾ. ಇದು ಮಸಾಜ್ ಮಾಡ್ತಕ್ಕಂಥದ್ದು ಏನಂದರೆ, ಕೂದಲುಗಳು ಹುಟ್ಟಬೇಕಂದ್ರೆ ಆ ರಂಧ್ರಗಳು ತೆರೆದುಕೊಂಡಿರಬೇಕು, ಆ ರಂಧ್ರಗಳು ಪೂರ್ಣ ಮುಚ್ಚಬಾರದು. ತಲೆ ಕೂದಲಿನ ರಂಧ್ರಗಳು, ತಲೆ ಮಿದುಳಿನಲ್ಲಿರ್ತಕ್ಕಂಥ ಬುರುಡೆಯಲ್ಲಿರ್ತಕ್ಕಂಥ ರಂಧ್ರಗಳೇನಿದೆ ಅದು ಮುಚ್ಕೊಂಡ್ರೆ ಯಾವುದೇ ಕಾರಣಕ್ಕೂ ಕೂದಲು ಬೆಳೆಯೋದಿಲ್ಲ. ಅದಕ್ಕೆ ಬುರುಡೆ ಬೋಳ ಇರ್ತಕ್ಕಂಥವ್ರನ್ನ ನೀವು ನೋಡಿ ಅದೆಲ್ಲ ಮುಚ್ಕೊಂಡಿರುತ್ತೆ. ಆ ಒಂದು ಕಾರಣಕ್ಕೆ ಕ್ಲೋಸ್ ಆಗಿರೋ ಕಾರಣದಿಂದ ಕೂದಲು ಬರೋದಿಲ್ಲ. ಹಾಗೆ ಮಸಾಜ್ ಮಾಡಿದಂಥ ಸಂದರ್ಭದಲ್ಲಿ ಏನಾಗುತ್ತೆ, ಅದು ಕೂದಲುಗಳು ಆ ರಂಧ್ರಗಳೆಲ್ಲವನ್ನು ಕೂಡ ಮಸಾಜ್ ಮಾಡಿದಾಗ ರಂಧ್ರಗಳೆಲ್ಲವನ್ನು ಕೂಡ ತೆರೆಯುತ್ತೆ. ಯಾವುದು ಬ್ಲಾಕ್ ಆಗಿರುತ್ತೆ ಅದೆಲ್ಲ ತೆರೆತಕ್ಕಂಥ ಸಂದರ್ಭದಲ್ಲಿ ಕೂದಲು ಕೂಡ ಬೆಳೆಯುತ್ತೆ. ಹಾಗೆ ಮನುಷ್ಯನಿಗೆ ಬುದ್ಧಿಯು ಕೂಡ ಚೆನ್ನಾಗಿ ಓಡುತ್ತೆ. ಆ ಕಾರಣದಿಂದ ನೀವೇನು ಮಾಡಬೇಕು, ಆ ರೀತಿಯಾಗಿ ನಿಮಗೆ ಬ್ಲಾಕ್ ಆದಂತೆ ಆದರೆ ಇದೊಂದು ಶಾಶ್ವತ ಸಮಸ್ಯೆ ಅಲ್ಲ, ಇದು ದೀರ್ಘಕಾಲವಾಗಿಯೂ ಕೂಡ ಇರ್ತಕ್ಕಂಥ ಸಮಸ್ಯೆ ಅಲ್ಲ. ಯಾವುದಾದ್ರೂ ಒಂದು ಸಂದರ್ಭದಲ್ಲಿ ಈ ರೀತಿಯಾಗಿ ಆಗ್ತಕ್ಕಂಥದ್ದು ಇರುತ್ತೆ. ಇಲ್ಲ ಕೆಲವು ಜನರನ್ನ ಪೂರ್ಣ ನಿಯಂತ್ರಣ ತಗೊಂಡಿದ್ರೆ ಅಥವಾ ಮನೆಯಲ್ಲೇ ಅಷ್ಟರ ಮಟ್ಟಿಗೆ ಆತ್ಮದ ಹಾವಳಿ ಇದ್ರೂ ಕೂಡ ಆ ಮಿದುಳನ್ನು ಆ ರೀತಿಯಾಗಿ ದೀರ್ಘಕಾಲದವರೆಗೂ ಕೂಡ ಮಿದುಳಿನ ಕ್ಷೇತ್ರದಲ್ಲೇ ಕೂತ್ಕೊಂಡು ಬಾಧೆಯನ್ನು ಮಾಡ್ತಾರೆ. ಅವರಿಗೆ ಮರವಿದೆ ಅಥವಾ ಅವರಿಗೆ ಸಮಸ್ಯೆ ಇದೆ ಅಥವಾ ಅವ್ರ ತಲೆ ತಿರುಗಿ ಬೀಳ್ತಾರೆ ಅಥವಾ ಅವ್ರಿಗೆ ನೆನಪೇ ಇರೋದಿಲ್ಲ, ಅವ್ರಿಗೆ ಜ್ಞಾಪಕ ಬರೋದಿಲ್ಲ, ಹಾಗೆ ಹೀಗೆ ಅಂತ ಏನೇನೋ ಕಾರಣ ಹೇಳ್ತಾ ಇರ್ತಾರೆ ನೋಡಿ. ಇದು ದೀರ್ಘಕಾಲವಾಗಿ ಮಿದುಳಿನಲ್ಲಿ ಕೂತಿದ್ರೆ ಹೀಗಾಗತ್ತೆ. ಎರಡೂ ಕೈಗಳನ್ನು ಉಜ್ಜಿ ನಂತರದಲ್ಲಿ ಬೆರಳಿನ ತುದಿಯ ಮೂಲಕ ನೀವು ಸ್ವಲ್ಪ ಹೀಲ್ ಮಾಡ್ದಂತೆ ಮಾಡಿದ್ರೆ ಅಥವಾ ಮಸಾಜ್ ಮಾಡ್ದಂತೆ ಮಾಡಿದ್ರೆ ಅಥವಾ ಈ ಪಂಚತತ್ವವನ್ನು ಬಿಸಿ ಮಾಡಿ ಬೆರಳಿನ ತುದಿಯನ್ನು ಬಿಸಿ ಮಾಡಿ ನೀವು ನತ್ತಿಯ ಮೇಲ್ಭಾಗ ಬಲಗೈನಲ್ಲಿ ಅಥವಾ ಎಡಗೈನಲ್ಲಿ ನತ್ತಿಯ ಮೇಲ್ಭಾಗ ಎಲ್ಲಿ ನಿಮಗೆ ಗಟ್ಟಿಯಾಗಿರುತ್ತೆ, ಭಾರ ಇರುತ್ತೆ, ತೂಕ ಇರುತ್ತೆ, ನೋವಿರುತ್ತೆ ಅಂಥ ಜಾಗಗಳಲ್ಲಿ ಬೆರಳನ್ನು 1 ನಿಮಿಷ 2 ನಿಮಿಷ ಇಟ್ಟು ಹೀಲ್ ಮಾಡಬೇಕು. ಬೆರಳನ್ನು ಇಟ್ಕೋಬೇಕು. ನಮಗೆ ಕೈ ನೋವಾಗುತ್ತೆ ಅಂದರೆ ತೆಗೀರಿ, ಮತ್ತೆ ಕೈಯನ್ನು ಅದೇ ರೀತಿಯಾಗಿ ಮಿದುಳಿಗೆ ಇಟ್ಕೊಳ್ತಕ್ಕಂಥದ್ದನ್ನು ಮಾಡಿ ನೀವು ಮಸಾಜ್ ಮಾಡಿದ್ರೆ ತಲೆ ಕೂದಲಿಗೆ ಎಣ್ಣೆ ಹಚ್ತಕ್ಕಂಥ ಸಂದರ್ಭದಲ್ಲಿ ಹೇಗೆ ಮಸಾಜ್ ಮಾಡ್ತಾರೆ ಅದೇ ರೀತಿಯಾಗಿ ನಿಧಾನವಾಗಿ ನೀವು ಮಸಾಜ್ ಮಾಡಿದ್ರೆ ಅಥವಾ ಬೆರಳುಗಳನ್ನು ಹಾಗೆ ಒಂದು ಸ್ಪರ್ಶದ ಮೂಲಕ ಇಟ್ಕೊಂಡು ಭಗವಂತನ ಸ್ಮರಣೆಯನ್ನು ನೀವು ಮಾಡಿದ್ರೆ ಅಂತಹ ಎಲ್ಲ ಬಂಧನ ರೀತಿಯಾಗಿ ಏನಾಗಿರುತ್ತೆ, ಬ್ಲಾಕೇಜಸ್ ಏನಾಗ್ಬಿಟ್ಟಿರುತ್ತೆ, ಬ್ಲಾಕ್ ಆಗಿರುತ್ತೆ, ಮೈಂಡ್ ಬ್ಲಾಕ್ ಆಗಿರುತ್ತೆ ಅಂಥದ್ದೆಲ್ಲ ಕೂಡ ರಿಲೀಫ್ ಆಗುತ್ತೆ. ಇದನ್ನು ಕನಿಷ್ಠ ಒಂದು 10ರಿಂದ ಒಂದು 20 ನಿಮಿಷನಾದರೂ ಕೂಡ ನೀವು ಪ್ರಾಕ್ಟೀಸ್ ಮಾಡಿದ್ರೆ ಈ ಥರ ದೀರ್ಘಕಾಲದ ಸಮಸ್ಯೆಗಳು ಕೂಡ ನಿವಾರಣೆ ಆಗ್ತವೆ. ಅಲ್ಪ ಸಮಯದಲ್ಲಿ ಈ ಥರ ನಿಮಗೆ ಆಗ್ತಾ ಇದ್ರೆ ಯಾವುದೋ ಒಂದು ಕಾರಣದಿಂದ, ಶೀತದ ಕಾರಣದಿಂದ, ವಾತಾವರಣದ ಕಾರಣದಿಂದ, ಅದು ಬೇರೆ ಏನೇನೋ ಕಾರಣ ಇರ್ಬೋದು, ಆ ಕಾರಣದಿಂದ ಆಗ್ತಾ ಇದ್ರೂ ಆತ್ಮದ ಹಾವಳಿಯೇ ಆಗಿರುತ್ತೆ. ಆ ಒಂದು ಶೀತದ ನೀರಿನ ಆಹಾರದ ಕಾರಣದಿಂದ ಈ ಒಂದು ಬ್ಲಾಕೇಜಸ್ ಆಗಿದ್ರು ಕೂಡ ಅಂಥ ಸಂದರ್ಭದಲ್ಲಿ ಎಷ್ಟೋ ಮಟ್ಟಿಗೆ ರಿಲೀಫ್ ಆಗುತ್ತೆ. ಮಾತ್ರೆಗಳನ್ನು ತೊಗೊಂಡ್ರೆ ಅದರಲ್ಲಿ ಕಡಿಮೆ ಆಗುತ್ತೆ. ಆದರೆ ಈ ಆತ್ಮದ ಹಾವಳಿಯಿಂದ ಅದು ಬ್ಲಾಕೇಜಸ್ ಆಗಿದ್ರೆ ನೀವು ಕೈ ಮೂಲಕ, ಬೆರಳಿನ ತುದಿ ಮೂಲಕ ಈ ಪಂಚತತ್ವವನ್ನು ಬಳಸಿ ನೀವು ಮಸಾಜ್ ಮಾಡುವ ಮೂಲಕ, ಹೀಲ್ ಮಾಡುವ ಮೂಲಕ ಆ ಬ್ಲಾಕೇಜಸ್ಸನ್ನು 10ರಿಂದ 15 ನಿಮಿಷ ಅಥವಾ 20 ನಿಮಿಷದೊಳಗಡೆ ನೀವು ರಿಲೀಫ್ ಮಾಡ್ಕೋಬೋದು. ಮತ್ತಂಥ ತಲೆಯಲ್ಲಿ ಬ್ಲಾಕೇಜಸ್ ಆಗ್ತಕ್ಕಂಥದ್ದು, ಮರವು ಬರ್ತಕ್ಕಂಥದ್ದು, ಜ್ಞಾಪಕ ಶಕ್ತಿ ಹಾಳಾಗ್ತಕ್ಕಂಥದ್ದು, ಇಂಥ ಎಲ್ಲ ಸಮಸ್ಯೆಯನ್ನು ನಿವಾರಣೆ ಮಾಡ್ಕೋಬೋದು. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.